ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮುಂಚೆ ಎಲ್ಲ ಮನೆ ಕಟ್ಟೋದು ಅಂದರೆ ಮನೆ ಕನ್ಸ್ಟ್ರಕ್ಷನ್ ಏನು ಖರ್ಚಾಗ್ತಿತ್ತು ಅದು ಜೊತೆಗೆ ಒಂದು ಸ್ವಲ್ಪ ಪೇಂಟ್ ಖರ್ಚಾಗ್ತಿತ್ತು, ಅದು ಏನು ಅತಿಯಾಗಿ ಆಗ್ತಾ ಇರಲಿಲ್ಲ ಬಿಡಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನೆ ಕಟ್ಟಿಸ್ಲಿಕ್ಕೆ ಎಷ್ಟು ಖರ್ಚು ಮಾಡ್ತೀವೋ ಅದರಲ್ಲಿ ಕಾಲು ಭಾಗದಷ್ಟು ಇಂಟೀರಿಯರ್ಸ್ಗೆ ಖರ್ಚಾಗಿರುತ್ತೆ. ಇನ್ನು ಇಂಟೀರಿಯರ್ಸ್ ಅಂದರೆ ಸಾಮಾನ್ಯವಾಗಿ ಪ್ಲೈವುಡಲ್ಲಿ, ಮರದಲ್ಲಿ ಈ ರೀತಿಯಾಗಿ ಇಂಟೀರಿಯರ್ಸ್ ಮಾಡಿಸುವಂಥದ್ದು ರೂಢಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಒಂದು ರೀತಿ ಟ್ರೆಂಡ್ ಆಗಿದೆ. ಸಾಮಾನ್ಯ ಸಾಕಷ್ಟು ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ ನೀವು, ಕೆಲವರೆಲ್ಲ ಮಾಡಿಸಿರ್ತೀರ, ಬಟ್ ಜಾಸ್ತಿ ವಿಡಿಯೋಗಳಲ್ಲೇ ನೋಡಿರ್ತೀರ. ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಏನಕ್ಕೆ ಮಾಡಿಸ್ತಾರೆ ಅಂದರೆ ಸ್ವಲ್ಪ ಲೈಫ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ, ಜೊತೆ ಕಾಸ್ಟು ಸ್ವಲ್ಪ ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಮಾಡಿಸ್ತಾರೆ. ಅದೇ ರೀತಿಯಾಗಿ ಬೆಂಗಳೂರಿಂದ ಭಾನವಿ ಗ್ರೂಪ್ಸ್ನ padmanabh ಅಲ್ಯೂಮಿನಿಯಂ ಇಂಟೀರಿಯರ್ಸ್ ವರ್ಕ್ ಮಾಡ್ತಾರೆ. ಅವ್ರು ಫೋನ್ ಮಾಡಿದರು, ಇಲ್ಲ ಮೈಸೂರಿನಲ್ಲಿ ಒಂದು 3 BHK ಮನೆಗೆ ಅಲ್ಯೂಮಿನಿಯಂ ವರ್ಕ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಹೇಳಿದರು. ಸೊ ಇವಾಗ ಒಂದು ಆ ಮನೆಯ ಇಂಟೀರಿಯರ್ಸ್ home tour ಮಾಡ್ಕೊಂಬರೋಣ ಬನ್ನಿ. ಯಾರಿಗಾದರೂ ಅಲ್ಯೂಮಿನಿಯಂ ವರ್ಕ್ ಮಾಡಿಸುವಂಥವ್ರಿದ್ದರೆ, ಅಂದರೆ ಕಿಚನ್ಗೆ ಡ್ರಾಯರ್ಗಳಾಗಿರ್ಬೋದು ಅಥವಾ ವಾರ್ಡ್ರೋಬ್ಗಳಾಗಿರ್ಬೋದು ಅಥವಾ TV unit ಆಗಿರ್ಬೋದು, ವರ್ಕ್ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿಯಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಯಾರಿಗಾದರೂ ಆಸಕ್ತಿ ಇದ್ದರೆ ಅಲ್ಯೂಮಿನಿಯಂ ವರ್ಕ್ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಇವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋದಲ್ಲಿ ಅವರ ನಂಬರನ್ನು ಕೊಡ್ತೀನಿ. ಬನ್ನಿ ಇವಾಗ ಆ ಒಂದು ಮನೆಯ ಒಂದು home tour, interior home tour ಮಾಡ್ಕೊಂಬರೋಣ.
ಇಲ್ಲಿ ಒಂದು ಇದು ಆ್ಯಕ್ಚುಲಿ 3 BHK ಮನೆ, 3 ರೂಮ್ ಇದೆ. 3 ರೂಮಲ್ಲಿ ವಾಲ್ ರೂಮ್ ಮಾಡಿದ್ದೀವಿ. ಇದೊಂದು TV unit ಮಾಡಿದ್ದೀನಿ ಇಲ್ಲಿ. ಈ ಥರ ವಾಲಿಗೆ ಲೂವರ್ ಕೊಟ್ಟು, ಅಂದರೆ ಈ ಥರ ವರ್ಟಿಕಲ್ ಕೊಟ್ಟಿಲ್ಲ, ಸ್ವಲ್ಪ ಈ ಥರ ಡಿಸೈನ್ ಮಾಡಿ ಕೊಟ್ಟಿದ್ದೀನಿ. ಇಲ್ಲಿ ಕಿಚನ್ ಬರುತ್ತೆ, ಓಪನ್ ಕಿಚನ್ ಬರುತ್ತೆ. ಮೇಡಮ್, ಇದು ಬಂದುಬಿಟ್ಟು ನಮ್ಮದು ಮಿಡಿಲ್ ಯೂನಿಟ್ ಅಂತ ಹೇಳ್ತಾರೆ. ಮೇಡಮ್, ನಮ್ಮ ಹೆಸರು padmanabh ಅಂತ. ಕಂಪನಿ ಹೆಸರು ಬಂದುಬಿಟ್ಟು Bhanavi group, Bhanavi aluminium interior ಅಂತ. ಅಲ್ಯೂಮಿನಿಯಂ ಇಂಟೀರಿಯರ್ ವರ್ಕ್ ಮಾಡ್ತಾಯಿದ್ದೀನಿ ಸರ್. ಮೇಡಮ್, ಅದರಲ್ಲಿ ಎಲ್ಲ ಮಾಡ್ಬೋದು. Wardrobe, kitchen, modular kitchen, TV unit, pooja room, ಆಮೇಲೆ ಡೈನಿಂಗ್ ಹಾಲ್, ಪಾರ್ಟಿಷನ್, ಆರ್ಚ್ ಎಲ್ಲ ಮಾಡ್ಬೋದು. ಇದು ಬಂದುಬಿಟ್ಟು ವಾರ್ಡ್ರೂಪ್ ಬರುತ್ತೆ. ವಾರ್ಡ್ರೂಪ್ ಅಂದರೆ ಡೋರ್ ಟೈಪ್ ಮಾಡಿದ್ದೀನಿ. ಇದು ಡೋರ್ ಟೈಪ್ ಮಾಡಿದ್ದೀವಿ. ಈ ಥರ ಒಳಗಡೆ ಈ ಥರ ಸ್ಟೋರೇಜ್ ಮತ್ತು ಹ್ಯಾಂಗಿಂಗ್ ಪೋರ್ಷನ್ ಈ ಥರ, ಅಂದರೆ ಇದೆಲ್ಲ ಕಸ್ಟಮೈಸೇಷನ್, ನಾವು ಯಾವ ಥರ ಬೇಕಾದ್ರೂ ಮಾಡ್ಬೋದು, ದೊಡ್ಡದಾಗಿ ಮಾಡ್ಬೋದು. ಅವರಿಗೆ ಈ ಥರ ಬೇಕು ಅಂದಿದ್ದಾರೆ, ಈ ಥರ ಮಾಡಿದ್ದೀವಿ. ಇದು ಕೆಳಗಡೆ 2 ಡ್ರಾ ಕೊಟ್ಟಿದ್ದೀನಿ, 2 ಡ್ರಾ ಬರುತ್ತೆ. ಇದೆಲ್ಲ ಡೋರ್ ಟೈಪ್ ಮಾಡಿದ್ದೀವಿ. ಈ ಕಲರ್ ಕಾಂಬಿನೇಷನ್ ಇದು ಬಂದುಬಿಟ್ಟು ಗ್ರೀನ್ ಗ್ರೇ, ಇದು ಬಂದುಬಿಟ್ಟು ಸಿಲ್ವರ್.
ಕಸ್ಟಮರ್ ಚಾಯ್ಸ್.
ಕಸ್ಟಮರ್ ಚಾಯ್ಸ್ ಮಾಡಿ ಆ ಥರ ಬೇಕು ಅಂದರು ಆ ಥರ ಮಾಡ್ಬೋದು. ನಮ್ಗೆ ಯಾವ್ದು ಬೇಕು ಯಾವುದು ಬೇಕಾದ್ರೂ ಕಲರ್ ತುಂಬ ವೆರೈಟಿ ಕಲರ್ಸ್ ಇದೆ, ಅದು ಮಾಡ್ಬೋದು. ಇಲ್ಲಿ ಈ ಥರ ಸ್ಟೋರೇಜ್ ಕೊಟ್ಟಿದ್ದೀನಿ. ಸೇಮ್ ಆ ಕಡೆ ಯಾವ ಥರ ಇದೆ, ಇದೊಂದು ಮಾತ್ರ ಎಕ್ಸ್ಟ್ರಾ ಸ್ಟೋರೇಜ್ ಕೊಟ್ಟಿದ್ದೀನಿ. ಇಲ್ಲಿ ಡ್ರಾ ಬರುತ್ತೆ. ಇಲ್ಲಿ ಒಂದು ಇದು ಆ್ಯಕ್ಚುಲಿ 3 BHK ಮನೆ, 3 ರೂಮ್ ಇದೆ. 3 ರೂಮಲ್ಲಿ ವಾಲ್ ರೂಮ್ ಮಾಡಿದ್ದೀವಿ.
ಇಲ್ಲಿ ನೋಡಿ, ಇದೂ ಆ ಥರ ಒಂದು ಸೈಡಲ್ಲಿ ಈ ಥರ ಹ್ಯಾಂಗಿಂಗ್ ಪೋರ್ಷನ್ ಮಾಡಿದ್ದೀನಿ. ಇಲ್ಲಿ ಡ್ರಾಯರ್ ಈ ಥರ ಮೇಲೆ ಕೆಳಗಡೆ ಮಾಡಿದ್ದೀನಿ. ಎಲ್ಲ ಸಾಫ್ಟ್ ಕ್ಲೋಸ್ ಬರುತ್ತೆ. ಇಲ್ಲಿ ಒಂದು ಮಿರರ್ ಯೂನಿಟ್ ಕೊಟ್ಟಿದ್ದೀನಿ, ಡ್ರೆಸ್ಸಿಂಗ್ ಟೇಬಲ್ ಥರ. ಇದು ಒಳಗಡೆನೂ ಸ್ಟೋರೇಜ್ ಇರುತ್ತೆ, ನಿಮಗೆ ಕಾಸ್ಮೆಟಿಕ್ ಐಟಮ್ಸ್ ಎಲ್ಲ ಇಲ್ಲಿ ಇಡ್ಬೋದು. ಇಲ್ಲಿ ಕೆಳಗಡೆ ಒಂದು ಡ್ರಾ ಕೊಟ್ಟಿದ್ದೀನಿ. ಹಾಂ, ಇದೆಲ್ಲ ಪ್ರೊಫೈಲ್ ಹ್ಯಾಂಡಲ್ ಹೇಳ್ತಾರೆ ಮೇಡಮ್ ಇದಕ್ಕೆ. ಇದು ಪ್ರೊಫೈಲ್ ಹ್ಯಾಂಡಲ್ಸ್ ಹಾಕಿದ್ದೀನಿ ಇದಕ್ಕೆಲ್ಲ. ಇದೆಲ್ಲ ಕಲರ್ಸ್ ಬೇರೆ ಬೇರೆ ಸಿಗುತ್ತೆ ನಿಮಗೆ. ಇದು ಇಲ್ಲಿ ಹಾಕಿರೋದು ರೋಸ್ ಗೋಲ್ಡ್ ಕಲರ್ ಹಾಕಿದ್ದೀನಿ. ಇದರಲ್ಲಿನೂ ತುಂಬ ವೆರೈಟಿ ಕಲರ್ಸ್, ಒಂದು 50-100 ತನಕ ಇದು ಇದೆ, ಕಲರ್ಸ್ ಇದೆ. ಆಮೇಲೆ ವುಡನ್ ಫಿನಿಶ್ ಕೂಡ ಸಿಗುತ್ತೆ. ಅದು ಟೀಕ್ ಮತ್ತು ಇದು ರೋಸ್ ವುಡ್ ಎಲ್ಲ ಕಲರ್ಸ್ ಎಲ್ಲ ಸಿಗುತ್ತೆ. ವುಡನ್ ಕಲರ್ಸ್ ಅಂದರೆ ಈಗ ಸ್ವಲ್ಪ ಈಗ ಈ ಪಾರ್ಟಿಷನ್ ಆರ್ಚ್ ಎಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಸ್ವಲ್ಪ ವುಡನ್ ಫಿನಿಶ್ ಹಾಕ್ತೀವಿ. ಇಲ್ಲಿ ಮೇಲ್ಗಡೆ ಲೋಫ್ಟ್ ಕೊಟ್ಟಿದ್ದೀನಿ, ಈ ಥರ ಸ್ಟೋರೇಜ್ ಕೊಟ್ಟಿದ್ದೀನಿ ಮೇಲೆ. ಇದೆಲ್ಲ ಬಂದ್ಬಿಟ್ಟು ಸಿಂಗಲ್ ಸೈಡ್ ಬರುತ್ತೆ, ಎಲ್ಲ ಸೋಪ್ಸ್ಗಳು ಬರುತ್ತೆ. ಇದು ವೈಟ್ ಗ್ರೇ ಕಾಂಬಿನೇಷನ್ ಕೊಟ್ಟಿದ್ದೀನಿ ಕಲರು. ಎಲ್ಲ ನಮ್ಮದು ಎಲ್ಲ ಸ್ಕ್ರೂ ಸಿಸ್ಟಮ್ ಬರಲ್ಲ, ಎಲ್ಲದಕ್ಕೂ ರಿಪೀಟ್ ಹಾಕಿದ್ದೀನಿ. ಹಂಗಾಗಿ ನಿಮಗೆ ಲೈವಾಗಿ ಎಷ್ಟು ವರ್ಷ ಆದ್ರೂ ಹಂಗೆ ಇರುತ್ತೆ.
ಇದು ಅಲ್ಯೂಮಿನಿಯಂ ಇದು ಬಾರ್ಡರ್ ಕೊಟ್ಟಿದ್ರಲ್ಲ ಸರ್, ಇದು ಒಂದೇ ಕಲರ್ ಬರುತ್ತಾ ಅಥವಾ ಬೇರೆ ಕಲರ್ ಸಿಗುತ್ತೆ ಸರ್?
ಹಾಂ, ಎಲ್ಲ ಸಿಗುತ್ತೆ. ಅಂದರೆ ಒಂದು 4-5 ಕಲರ್ ಸಿಗುತ್ತೆ. ಇದರಲ್ಲಿ ಚಾಂಪಿಯನ್ ಗ್ರೀನ್ ಬರುತ್ತೆ, ಇದು ರೋಸ್ ಗೋಲ್ಡ್ ಹಾಕಿದ್ದೀನಿ ಇಲ್ಲಿ. ಚಾಂಪಿಯನ್ ಗ್ರೀನ್ ಬರುತ್ತೆ, ಮತ್ತು ಸ್ಟೀಲ್ ಕಲರ್ ಬರುತ್ತೆ, ಮತ್ತು ಇನ್ನೊಂದು ಗೋಲ್ಡನ್ ಫಿನಿಶ್ ಬರುತ್ತೆ, ಬ್ಲ್ಯಾಕ್ ಬರುತ್ತೆ. ನಿಮ್ಗೆ ಯಾವುದು ಬೇಕಾದ್ರೂ ಚೂಸ್ ಮಾಡ್ಬೋದು. ನಿಮ್ಮ ಯಾವುದು ಕೆಳಗಡೆ ನೆಲದಲ್ಲಿ ಗ್ರಾನೈಟ್ ಯಾವ ಕಲರ್ ಹಾಕ್ತೀರಾ ಅದಕ್ಕೆ ಮ್ಯಾಚ್ ಆಗಂಗೆ ಮಾಡ್ಬೋದು. ಇವಾಗ ನಾನು TV unit ತೋರಿಸ್ತೀನಿ. ಇದೊಂದು TV unit ಮಾಡಿದ್ದೀನಿ ಇಲ್ಲಿ. ಈ ಥರ ವಾಲಿಗೆ ಲೂವರ್ ಕೊಟ್ಟು, ಅಂದರೆ ಈ ಥರ ವರ್ಟಿಕಲ್ ಕೊಟ್ಟಿಲ್ಲ, ಸ್ವಲ್ಪ ಈ ಥರ ಡಿಸೈನ್ ಮಾಡಿ ಕೊಟ್ಟಿದ್ದೀನಿ. ಲೂವರ್ಸ್ ಬರುತ್ತೆ. ಇಲ್ಲಿ ಒಂದು ಶೋಕೇಸ್ ಥರ ಕೊಟ್ಟಿದ್ದೀನಿ, ಗ್ಲಾಸ್ ಹಾಕಿ ಇಲ್ಲಿ ಶೋಕೇಸ್ ಕೊಟ್ಟಿದ್ದೀನಿ. ಇದನ್ನು ಎಲ್ಲ ಸಾಫ್ಟ್ ಕ್ಲೋಸ್ ಇರುತ್ತೆ. ಹಾಂ, ಎಲ್ಲ ಫುಲ್ ನಮ್ಮದೇ. ಇದು ಕೆಳಗಡೆ ಈ ಥರ ಸ್ಟೋರೇಜ್ ಕೊಟ್ಟಿದ್ದೀನಿ ಮೇಡಮ್. ಇದೆಲ್ಲ ಕಸ್ಟಮೈಸೇಷನ್, ಅವರಿಗೆ ಯಾವ ಥರ ಬೇಕು ಅಂತಿದ್ದಾರೆ ಆ ಥರ ಮಾಡಿದ್ದೀವಿ. ಇಲ್ಲಿ ಒಂದು ಸ್ಟೋರೇಜ್ ಕೊಟ್ಟಿದ್ದೀನಿ. ಇದಕ್ಕೆ ಏನಕ್ಕೆ ಅಂದರೆ ಇದು ನಮ್ಮದು ರಿಸೀವರೆಲ್ಲ ಇಡೋಕ್ಕೆ ಇದು ಗ್ಲಾಸ್ ಕೊಟ್ಟಿದ್ದೀನಿ, ಯಾಕಂದರೆ ಸಿಗ್ನಲ್ ಹೋಗೋಕ್ಕೆ ಗ್ಲಾಸ್ ಕೊಟ್ಟಿದ್ದೀನಿ.
ಹಾಂ ಸರ್.
ಇಲ್ಲಿ ಕೆಳಗಡೆನೂ ಒಂದು ಡ್ರಾ ಕೊಟ್ಟಿದ್ದೀನಿ, ಇಲ್ಲಿ ಕೆಳಗಡೆನೂ ಒಂದು ಡ್ರಾ ಬರುತ್ತೆ. ಈ ಕಡೆ ಸೈಡು ಸೇಮ್ ಸ್ಟೋರೇಜ್ ಬರುತ್ತೆ. ಇಲ್ಲಿ ಒಂದು ಸೇಮ್ ಶೋಕೇಸ್ ಬರುತ್ತೆ. ಮೇಲೆ ಎಲ್ಲ ನಾವು ಲೈಟಿಂಗ್ಸ್ ಕೊಟ್ಟಿದ್ದೀನಿ ಮೇಲೆ. ಇಲ್ಲಿ ಕೂಡ ಮೇಲೆ ವೇಸ್ಟ್ ಆಗಬಾರ್ದು ಅಂತ ಒಂದು ಸ್ಟೋರೇಜ್ ಡೋರ್ ಕೂಡ ಕೊಟ್ಟಿದ್ದೀನಿ ಮೇಲೆ. ಓಕೆ, ಇವಾಗ ಕಿಚನ್ ತೋರಿಸ್ತೀನಿ.
ಮೇಡಮ್, ಇಲ್ಲಿ ಒಂದು ಸ್ಲಿಪ್ಪರ್ ಸ್ಟ್ಯಾಂಡ್ ಮಾಡಿದ್ದೀವಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀವಿ. ಇಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಈ ಥರ ನೀವು ಹೇಳಿದ್ರೆ ಎಲ್ಲ ತೆಗಿಬೋದು, ಕ್ಲೀನ್ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ, ಎಲ್ಲ ಐಟಮ್ಸ್ ಎಲ್ಲ ತೆಗಿಯೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಈ ಥರ ಡ್ರಾ ಟೈಪ್ ಮಾಡಿದ್ದೀವಿ. ಪಕ್ಕದಲ್ಲೇ ಒಂದು ಜಾಗ ಇದೆ, ಅದಕ್ಕೆ ಸ್ಟೋರೇಜ್ UPS storage ಅಂತ ಮಾಡಿದ್ದೀವಿ. ಇಲ್ಲಿ ಈ ಥರ ಡೋರ್ ಕೊಟ್ಟಿದ್ದೀನಿ.
UPS.
ಹಾಂ ಹೌದು ಮೇಡಮ್. ಇಲ್ಲಿ ಕಿಚನ್ ಬರುತ್ತೆ, ಓಪನ್ ಕಿಚನ್ ಬರುತ್ತೆ ಮೇಡಮ್. ಇದು ಬಂದುಬಿಟ್ಟು ನಮ್ಮದು ಮಿಡಿಲ್ ಯೂನಿಟ್ ಅಂತ ಹೇಳ್ತಾರೆ, ಸ್ಟೋರೇಜ್. ಮಧ್ಯದಲ್ಲಿ ಚಿಮಣಿ ಬರುತ್ತೆ, ಅದರಲ್ಲಿ ಎರಡು ಸೈಡೂ ಈ ಥರ ಡೋರ್ ಕೊಟ್ಟು ಸ್ಟೋರೇಜ್ ಮಾಡಿದ್ದೀನಿ. ಇದೆಲ್ಲ ಕೂಡ ಸಾಫ್ಟ್ ಕ್ಲೋಸೇ ಬರುತ್ತೆ. ಇಲ್ಲಿ ಮೇಲೆ ಸದ್ಯ ಇರಲಿಲ್ಲ, ನಾವೇ ಮಾಡಿದ್ದು. ಇಲ್ಲಿ ಲಾಫ್ಟ್ ಬರುತ್ತೆ ಸ್ಟೋರೇಜ್. ಇದು ಕಲರ್ ಕಾಂಬಿನೇಷನ್ ವೈಟ್, ಇದು ಕಾಪರ್ ಫಿನಿಶ್ ಬರುತ್ತೆ, ಅದು ಕೊಟ್ಟಿದ್ದೀನಿ. ಇಲ್ಲಿನೂ ಸೇಮ್ ಬರುತ್ತೆ ಎಲ್ಲ ಸ್ಟೋರೇಜ್. You ಶೇಪಲ್ಲಿ ಇಲ್ಲಿ ಕಿಚನ್ ಲಾಫ್ಟ್ ಮಾಡಿದ್ದೀವಿ. ಇಲ್ಲಿ ಮಿಡಿಲ್ ಯೂನಿಟ್ ಕೂಡ ಈ ಥರ ಮಾಡಿದ್ದೀವಿ. ಇಲ್ಲಿ ಕೆಳಗಡೆನೂ ಒಂದು ಸ್ಟೋರೇಜ್ ಯೂನಿಟ್ ಬರುತ್ತೆ. ಇಲ್ಲಿ ನಮ್ಮದು ಜ್ಯೂಸ್ ಗ್ಲಾಸಸ್ ಎಲ್ಲ ಇಡೋಕ್ಕೆ ಮತ್ತು ಡಬ್ಬಗಳೆಲ್ಲ ಇಡ್ಬೋದು. ಇಲ್ಲಿ ಈ ಥರ ಸ್ಟೋರೇಜ್ ಬರುತ್ತೆ ಇಲ್ಲಿ ಕೆಳಗಡೆ. ಆಮೇಲೆ ಇಲ್ಲಿನೂ ಇದೇ ಥರ ಸೇಮ್ ಮಿಡಿಲ್ ಯೂನಿಟ್ ಒಂದು ಸ್ಟೋರೇಜ್ ಮಾಡಿದ್ದೀನಿ. ಏನಾಗಲ್ಲ ಮೇಡಮ್. ಅದಕ್ಕೆ ಈಗ ಅಲ್ಯೂಮಿನಿಯಂ ಇಂಟೀರಿಯರ್ ಅಂದರೆ ನಿಮಗೆ ಮೇನ್ ಕಿಚನ್ಗೆ ಯೂಸ್ ಆಗುತ್ತೆ, ಮೇನ್ ಫಸ್ಟ್ ಆಫ್ ಆಲ್. ಅಂದರೆ ಈಗ ನೀವು 100 ಇಯರ್ಸ್ ನಾವು Lifetime ಅಂತಲೇ ಹೇಳ್ತೀವಿ, ಆ ಥರನೇ ಹೇಳ್ಬೋದು.
ವುಡನ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಸರ್?
ಡಿಫ್ರೆನ್ಸ್ ಅಂದರೆ ಮೇಯ್ನಾಗಿ ಇದೆ, ಕಿಚನ್ಗೆ ನಿಮಗೆ ಯೂಸ್ಫುಲ್ ಆಗುತ್ತೆ, ನೀರು ಬಿದ್ದರೆ ಏನಾಗಲ್ಲ, Lifetime useful ಆಗುತ್ತೆ. ಅದಕ್ಕೆ Lifetime ಅಂತ. ಅಲ್ಯೂಮಿನಿಯಂ ಆದರೆ ರಸ್ಟ್ ಹಿಡಿಯಲ್ಲ, ಮತ್ತು ಗೆದ್ದಲು ಬರಲ್ಲ, ಆ ಥರ ಎಲ್ಲ ಬೆನಿಫಿಟ್ಸ್ ಇದೆ ಮೇಯ್ನಾಗಿ ಅದೇನೆ. ಈಗ ನಿಮಗೆ ನಾವು ಮಾಡೋ ಟೈಮ್ ಕೂಡ ಅದೇ ನಿಮಗೆ ಸೇವ್ ಆಗುತ್ತೆ. ಓಪನ್ ಕಿಚನ್ಗೆ ನಾವು ಒಂದು ಪಾರ್ಟಿಷನ್ ಕೊಟ್ಟಿದ್ದೀವಿ. ಇಲ್ಲಿ ಈ ಥರ ಲೈಟಿಂಗ್ಸ್ ಎಲ್ಲ ಕೊಟ್ಟು ಈ ಥರ ಡಿಸೈನಲ್ಲೇ ಒಂದು ಪಾರ್ಟಿಷನ್ ಕೊಟ್ಟಿದ್ದೀನಿ. ಇಲ್ಲೆಲ್ಲ ಲೈಟಿಂಗ್ಸ್ ಬರುತ್ತೆ. ಇಲ್ಲಿ ಡಿಸೈನೆಲ್ಲ ನೀವೇ ಕೊಡ್ಬೋದು, ಇಲ್ಲ ನಾವು ಇದಕ್ಕೆ ಯಾವುದು ಮ್ಯಾಚ್ ಆಗುತ್ತೆ ಆ ಥರ ಡಿಸೈನ್ ಮಾಡಿ ಮಾಡ್ತೀವಿ. ಇಲ್ಲೆಲ್ಲ ಅದೇ ಥರ ಬರುತ್ತೆ. ನಿಮಗೆ ಒಳಗಡೆ ಸೈಡು ಸ್ಟೋರೇಜ್ ಸಿಗುತ್ತೆ. ಇಲ್ಲಿ ಕೆಳಗಡೆ ನೋಡಿ ಈ ಥರ ಸ್ಟೋರೇಜ್ ಬರುತ್ತೆ. ವಿತೌಟ್ ಸ್ಟೋರೇಜ್ನು ಮಾಡ್ಬೋದು, ಅಂದರೆ ಇದು ಜಾಗ ಐತಲ್ಲ ಅದಕ್ಕೋಸ್ಕರ ಈ ಥರ ಸ್ಟೋರೇಜ್ ಕೊಟ್ಟಿದ್ದೀನಿ ನೋಡಿ. ಇದೆಲ್ಲ ನೋಡಿ ಮೇಡಮ್, ಇದೆಲ್ಲ ವುಡನ್ ಫಿನಿಶ್ ಬರುತ್ತೆ. ನೋಡಿದರೆ ವುಡ್ ಥರನೇ ಇರುತ್ತೆ, ನಿಮಗೆ ಗೊತ್ತಾಗಲ್ಲ ಅಷ್ಟು ಬೇಗ.
ಅಲ್ಯೂಮಿನಿಯಂ.
ಸೇಮ್ ವುಡನ್ ಫಿನಿಶಲ್ಲಿ ವುಡ್ ವೈಟ್ ಕಾಂಬಿನೇಷನ್ ಕೊಟ್ಟಿದ್ದೀವಿ. ಇದು ವೈಟ್ ಶೋಕೇಸ್ ಹಾಕಿದ್ದೀನಿ.
ಈಗ ಕಿಚನ್ ಇಲ್ಲಿ ಒಂದು TV unit ಕೂಡ ಮಾಡಿದ್ದೀವಿ ನೋಡಿ ಮೇಡಮ್. ಈ ಥರ ಡಿಸೈನ್ ಕೊಟ್ಟಿದ್ದೀನಿ ಇಲ್ಲಿ. ಮೇಲ್ಗಡೆ ಬೇರೆ ಇನ್ನೊಂದು ಥರ ಡಿಸೈನ್ ಕೊಟ್ಟಿದ್ದೀನಿ. ಈ ಸೈಡಲ್ಲಿ ಈ ಥರ ಚಿಕ್ಕದೊಂದು ಸ್ಟೋರೇಜ್ ಕೊಟ್ಟಿದ್ದೀನಿ, ಶೋಕೇಸ್ ಥರ ಏನಾದರೂ ಐಟಮ್ ಇಟ್ಕೊಳ್ಳೋಕ್ಕೆ. ಮೇಲೇನೆ ಈ ಥರ ಒಂದು ಸ್ಟೋರೇಜ್ ಕೊಟ್ಟಿದ್ದೀನಿ. ಇದ್ರ ಮೇಲೆ ಎಲ್ಲ ಈ ಥರ ಲೈಟಿಂಗ್ ಕೊಟ್ಟು ಸ್ಪಾಟ್ ಲೈಟಿಂಗ್ ಕೊಟ್ಟಿದ್ದೀನಿ. ಇಲ್ಲಿ ಕೆಳಗಡೆನೂ ಸ್ಟೋರೇಜ್ ಬರುತ್ತೆ. ಇಲ್ಲಿ ಮಧ್ಯದಲ್ಲಿ ರಿಸೀವರ್ ಇಡೋಕ್ಕೆ ಒಂದು ಗ್ಲಾಸ್ ಡೋರ್ಸ್ ಕೊಟ್ಟಿದ್ದೀನಿ, ಅದು ಕೂಲಿಂಗ್ ಗ್ಲಾಸ್ ಬರುತ್ತೆ. ಇಲ್ಲೇನೋ ಸ್ಟೋರೇಜ್ ಬರುತ್ತೆ. ಆಮೇಲೆ ಈ ಕಡೆ ಸೈಡೂ ಸೇಮ್ ಸ್ಟೋರೇಜ್ ಕೊಟ್ಟಿದ್ದೀನಿ, ಶೋಕೇಸ್.
ಕಾಸ್ಟ್ ವೈಸು ಅದಕ್ಕೂ ವುಡನ್ಗೂ ಇದಕ್ಕೂ ಡಿಫ್ರೆನ್ಸ್ ಬರುತ್ತಾ ಸರ್?
ಡಿಫ್ರೆನ್ಸ್ ಅಂದರೆ ಕಮ್ಮಿ, ಸ್ವಲ್ಪ ಕಮ್ಮಿ ಆಗುತ್ತೆ, ಬಟ್ ಅದು ಕ್ವಾಲಿಟಿ ಮೇಲೆ ಸ್ವಲ್ಪ ಸೇಮ್ ಇರ್ಬೋದು.
ವುಡನ್ಗಿಂತ ಇದು ಕಡಿಮೆ ಆಗುತ್ತಾ?
ಹಾಂ, ಕಮ್ಮಿ ಆಗುತ್ತೆ.
ಅಲ್ಯೂಮಿನಿಯಂ ವರ್ಕೇ ಕಡಿಮೆ ಆಗುತ್ತೆ ವುಡನ್ಗಿಂತ.
ಹಾಂ, ಕಮ್ಮಿ ಆಗುತ್ತೆ. ಲೈಫ್ಗೂ ಬರುತ್ತೆ, ಸ್ವಲ್ಪ ರೇಟು ಕಮ್ಮಿ ಆಗುತ್ತೆ. ಆಮೇಲೆ ಕ್ವಾಲಿಟಿ ಮೇಲೆ ಸ್ವಲ್ಪ ಸೇಮ್ ಇರ್ಬೋದು, ಇಲ್ಲ ಸ್ವಲ್ಪ ಕಮ್ಮಿನೇ.
ಇದರಲ್ಲಿ ಯಾವ ಬೇರೆ ಬೇರೆ ರೀತಿ ಕ್ವಾಲಿಟಿ ಬರುತ್ತಾ ಸರ್?
ಹಾಂ, ಅಂದರೆ ನಾವು ಮಾಡೋದು ಪ್ರೀಮಿಯಂ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ. ಈಗ ಕಮ್ಮಿನೂ ಬೇರೆಯವರು ಮಾಡೋರಿದ್ದಾರೆ, ಬಟ್ ನಾವು ಮಾಡೋದು only premium quality, first quality. ಇನ್ನೊಂದು ಸುಪೀರಿಯರ್ ಕ್ವಾಲಿಟಿ ಅಂತಲೂ ಮಾಡ್ತಾಯಿದ್ದೀನಿ, ಅದು ತೋರಿಸಿ ನಿಮಗೆ.
ನೀವು ಆಲ್ ಓವರ್ ಕರ್ನಾಟಕ ವರ್ಕ್ ಮಾಡ್ತೀರಾ ಸರ್?
ಹಾಂ, ನಾವು ಮ್ಯಾಕ್ಸಿಮಮ್ ಇಲ್ಲಿ ಬ್ಯಾಂಗ್ಳೂರು, ಮೈಸೂರು, ಸೌತ್ ಕರ್ನಾಟಕ ಅಂದರೆ ಚಿಕ್ಕಮಗಳೂರು, ದಾವಣಗೆರೆ ಸುತ್ತಮುತ್ತ ಮಾಡ್ತೀವಿ. ಅಂದರೆ ನಾರ್ತೆಲ್ಲ ಆದರೆ ಸ್ವಲ್ಪ ದೂರ ಆಗುತ್ತೆ, ಅದು ಹೋಗೋಕ್ಕಾಗಲ್ಲ. ಈ ಕಡೆ ಎಲ್ಲ ಕವರ್ ಮಾಡ್ತೀವಿ.
ಸೌತ್ ಎಲ್ಲ ಕವರ್ ಸರ್.
ಹಾಂ, ಸೌತೆಲ್ಲ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ತೀವಿ. ಮೈಸೂರು, ಬ್ಯಾಂಗ್ಳೂರು ಆಲ್ರೆಡಿ ಇರೋದು ಬ್ಯಾಂಗ್ಳೂರಲ್ಲಿ. ಮೈಸೂರು ಮಾಡಿದ್ದೀವಿ, ಹಾಸನ್, ಮಡಿಕೇರಿ ಮತ್ತು ಚಿಕ್ಕಮಗಳೂರು ಎಲ್ಲ ಮಾಡಿದ್ದೀವಿ.
ಸರ್, ಇದು ಕಾಸ್ಟ್ ಎಲ್ಲ ಎಷ್ಟಾಗುತ್ತೆ ಸರ್?
ಮೇಡಮ್, ಇದು ಕಾಸ್ಟ್ ಬಂದು ಸ್ಟಾರ್ಟಿಂಗ್ ಪ್ರೈಸ್ ಬಂದು 850. ನಮ್ಮದು 850ಯಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮ್ಮ ಕ್ವಾಂಟಿಟಿ, ಆಮೇಲೆ ಯಾವ ಥರ ಏನೇನು ಮಾಡಬೇಕು ಅದ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ. ಕಿಚನಿಗೆ ಒಂದು ರೇಟ್ ಇದೆ, TV unit ಒಂದು ರೇಟ್ ಇದೆ, ವಾರ್ಡ್ರೋಬ್ ಒಂದು ರೇಟು, ಎಲ್ಲ ಬೇರೆ ಬೇರೆ ಇದೆ. ನೀವು ಸೇಮ್ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಸ್ಕ್ರೀನ್ ಮೇಲೆ ಬರೋದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಹಾಯ್ ಅಂತ ವಾಟ್ಸಪ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಎಲ್ಲ ಸಿಕ್ಬಿಡುತ್ತೆ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9526589171.
ಈ ಫೋನ್ ನಂಬರ್ ಫೋನ್ ಮಾಡಿದ್ರೆ ಇನ್ಫಾರ್ಮೇಷನ್ ಎಲ್ಲ ಬರುತ್ತೆ.
ಹಾಂ, ಫೋನ್ ಮಾಡಿಕ್ಕಿಂತ ನೀವು ವಾಟ್ಸಪ್ ಮಾಡಿದರೆ ಬೆಸ್ಟ್ ಆಗುತ್ತೆ, ಯಾಕಂದರೆ ತುಂಬ ಜನ ಮಾಡ್ತಾ ಇರ್ತಾರೆ. ನೀವು ವಾಟ್ಸಪ್ ಮಾಡಿ ಹಾಯ್ ಅಂತ ವಾಟ್ಸಪ್ ಮಾಡಿದರೆ ನಮ್ಮದು ಎಲ್ಲ ಡೀಟೇಲ್ಸ್ ನಿಮ್ಗೆ ಆಟೋ ರಿಪ್ಲೈ ಬರುತ್ತೆ. ಹಾಗಾಗಿ ನಿಮಗೆಲ್ಲ ಪ್ರೈಸ್ ಆಗಲಿ, ಡಿಸೈನ್ ಆಗಲಿ ಎಲ್ಲ ಬರುತ್ತೆ, ಲಿಂಕ್ ಬರುತ್ತೆ, ನೀವು ಓಪನ್ ಮಾಡಿ ಚೆಕ್ ಮಾಡ್ಬೋದು.
Okay sir, thank you sir.
Okay, ನಮಸ್ತೆ.